29-30 ಸಾಲಿನವರೆಗೆ, ಅಂದರೆ 5 ವರ್ಷಗಳ ಕಾಲಾವಧಿಗೆ ಕೃಷಿಕ ಸಮಾಜದ ಅಧ್ಯಕ್ಷ, ಉಪಾಧ್ಯಕ್ಷ, ಖಜಾಂಚಿ, ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಪ್ರತಿನಿಧಿ ಒಂದು ಚುನಾವಣೆ ಪ್ರಕ್ರಿಯೆ ಇವತ್ತು ನಡೀತಾ ಇದೆ. ಅದರಲ್ಲಿ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸೊ ಅವರ ಹೆಸರುಗಳನ್ನ ನಾನು ಈಗ ಘೋಷಣೆ ಮಾಡ್ತೀನಿ. ಅಧ್ಯಕ್ಷ ಸ್ಥಾನಕ್ಕೆ ಜಿ ರಂಗಸ್ವಾಮಯ್ಯ ಅವರು ಅಪ್ಲಿಕೇಶನ್ ಒಬ್ಬರೇ ಹಾಕಿರೋದು. ಸೊ ಅವರು ಈಗ ಕೃಷಿ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕೃಷಿ ಇಲಾಖೆಯ ಪರವಾಗಿ ಒಂದು ಸ್ವಾಗತವನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಕೃಷಿ ಸಮಾಜದ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಶಿವರತ್ನಮ್ಮ ಅವರು ಆಯ್ಕೆಯಾಗಿದ್ದಾರೆ. ಸೊ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕೃಷಿಕ ಸಮಾಜದ ಪರವಾಗಿ ಹಾಗೂ ಕೃಷಿ ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ಥರ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ HD ಕಾಂತರಾಜರು ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಕೃಷಿ ಸಮಾಜದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಖಜಾಂಚಿಯಾಗಿ ಶ್ರೀ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ. ಸೊ ಅವರಿಗೆ ಕೃಷಿ ಸಮಾಜದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ಥರ ಜಿಲ್ಲಾ ಪ್ರತಿನಿಧಿಯಾಗಿ ಗಿರೀಶ್ ವಿ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಈ ಚುನಾವಣಾ ಪ್ರಕ್ರಿಯೆ ಮುಕ್ತಾಯ.
ನಾನು ಮಾಗಡಿ ತಾಲೂಕಿನ ಕೃಷಿ ಸಮಾಜದ ನೂತನ ಅಧ್ಯಕ್ಷ ಮಾಡಿದಂಥ ನನ್ನ ಎಲ್ಲ ಸನ್ಮಿತ್ರ ನಿರ್ದೇಶಕರಿಗೂ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಹಿರಿಯ ರಾಜಕಾರಣಿಗಳಿಗೂ ಮತ್ತು ನಮ್ಮ MLA ಬಾಲಕೃಷ್ಣಣ್ಣವ್ರಿಗೂ, ರೇವಣ್ಣವ್ರಿಗೂ ಮತ್ತು ನಮ್ಮ ತಮ್ಮಾಜಿಯವರು ಶ್ರಮ ವಹಿಸಿದ ನಮ್ಮ ತಮ್ಮಾಜಿವರೆಗೂ ಎಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ, ನನಗೆ ಏನು ಒಂದು ಅವಧಿನ ಫಿಕ್ಸ್ ಮಾಡಿಕೊಟ್ಟಿದ್ರು ಆ ಅವಧಿ ಒಳಗೆ ನಾನು ನನ್ನ ಎಲ್ಲ ಸಹೋದ್ಯೋಗಿಗಳನ್ನ, ಮಿತ್ರರನ್ನು, ಡೈರೆಕ್ಟರ್ಗಳನ್ನೆಲ್ಲ ಜೊತೆಗೂಡಿಸ್ಕೊಂಡು ಈ ತಾಲೂಕಿನ ಬಗ್ಗೆ ರೈತರ ಕಷ್ಟ ಏನು ಅದೇ ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡು ಆ ರೈತರಿಗೆ ಏನು ಸವಲತ್ತುಗಳು ಎಲ್ಲ ಡಿಪಾರ್ಟ್ಮೆಂಟಿಂದ ತಲುಪಬೇಕು ಅಂತ ಸವಲತ್ತು ತಲುಪಿಸ್ಕೊಂಡು ಎಲ್ಲರ ಸಹಕಾರದಿಂದ ನನ್ನ ಅವಧಿನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.
ನಿರ್ದೇಶಕರುಗಳು ಎಲ್ಲರಿಗೂ ನನ್ನ ಹೆಸರು ಅವರಿಬ್ಬರು ದೊಡ್ಡವರು, ಹಿರೀಕರು.
ಎಷ್ಟು ಅವಧಿಗೆ ಕೊಟ್ಟಿದ್ದಾರೆ ನಿಮಗೆ?
ಯಾವ್ದು ಅವೆಲ್ಲ ಬೇಡ ಬಿಡಿ ಸೀರಣ, ಅವೆಲ್ಲ ಅವಧಿಗಳೇನು ಬೇಡ.
ಬೇಡ ಬಿಡ, ಬೇಡ.
ನನ್ನ ಅವಧಿ ಅಷ್ಟೇ.
ಎಲ್ಲಿ ತನಕ ಇಲ್ಲಿ ಮಾಗಡಿ ತಾಲೂಕಲ್ಲಿ ನಮ್ಮ ನಾಯಕರುಗಳಾದಂಥ ಸನ್ಮಾನ್ಯ ಮೂರ್ತಣ್ಣವರು, ಚಂದ್ರೇಗೌಡರು, ಧನಂಜಯರವರು, ಜಯರಾಮಣ್ಣರವರು, ಎಲ್ಲರೂ ಇನ್ನಿತರೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜೈಶಂಕರಣ್ಣವರು, ಶಂಕರಣ್ಣ, ಇಲ್ಲಿರ್ತಕ್ಕಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರು ಇವತ್ತೆಲ್ಲ ಏನು ಸೇರಿ ನಮ್ಮ ನಾಯಕರುಗಳಾದಂಥ ಶಾಸಕರಾದಂಥ ಬಾಲಕೃಷ್ಣ ಅವರು ಮತ್ತು HM ರೇವಣ್ಣವರ ಒಂದು ಮಾರ್ಗದರ್ಶನ, ತಾಲೂಕು ಕೃಷಿಕ ಸಮಾಜವು ವ್ಯವಸ್ಥಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಬಳಸ್ಕೊಂಡಿದ್ದೇ ಆದಲ್ಲಿ ರೈತನ ಅನೇಕ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಇದೊಂದು ಉತ್ತಮವಾದಂಥ ಸಂಘಟನೆ, ಇದೊಂದು ವೇದಿಕೆ.
ತಮಾಜಣ್ಣ, ಏನ್ ಸರ್? ಇಲ್ಲಿ ಹೆಸರೇನ್ ಬೇಡ ಹೇಳೋಣ.
ಇಂಥ ವೇದಿಕೆಯನ್ನು ಯಾವ ಚುನಾವಣೆ ಗಲಾಟೆಗಳಿಗೂ ಹೋಗದೆ ಅನ್ಯೋನ್ಯವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾದಂಥ ನೆಲೆಗಟ್ಟಿನಲ್ಲಿ ಒಂದು ಆಯ್ಕೆ ಮಾಡಿ ಅವಿರೋಧವಾದಂಥ ಆಯ್ಕೆ ಆಗಲಿ ಅನ್ನೋಂಥ ತಿಳುವಳಿಕೆಯನ್ನು ಕೊಟ್ಟಿದ್ದು. ಅದೇ ರೀತಿ 15 ಜನದ ಅವಿರೋಧ ಚುನಾವಣೆಯೂ ಆಗಿತ್ತು. ಈ 5 ಪದಾಧಿಕಾರಿಗಳ ಚುನಾವಣೆ ಇವತ್ತೇನು ನಿಗದಿಯಾಗಿತ್ತು, ಇದರೊಳಗೂ ಕೂಡ ಎಲ್ಲರೂ ಪರಸ್ಪರ ಒಂದು ಒಮ್ಮತದಿಂದ 5 ಜನ, ಒಂದು ಅಧ್ಯಕ್ಷ, ಉಪಾಧ್ಯಕ್ಷ, ಖಜಾಂಚಿ, ಜಿಲ್ಲಾ ಪ್ರತಿನಿಧಿ ಮತ್ತು ಪ್ರಧಾನ ಕಾರ್ಯದರ್ಶಿಯ ಹುದ್ದೆಗಳನ್ನು ಅನ್ಯೋನ್ಯವಾಗಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ರೈತರು ಎಲ್ಲರೂ ಒಮ್ಮನಸ್ಸಿನ ಒಗ್ಗಟ್ಟಿನ ಸಂಕೇತ ಅಂತ ನಾನಾದರೂ ಕೂಡ ಪ್ರಾಮಾಣಿಕವಾಗಿ ಭಾವಿಸ್ತೇನೆ. ಏನು ಕೃಷಿಗೆ ಸಂಬಂಧಪಟ್ಟಂಥ ಇಲ್ಲಿ ಕೃಷಿ ಆಗ್ಬೋದು ಅಥವಾ ತೋಟಗಾರಿಕೆ ಇಲಾಖೆ ಆಗ್ಬೋದು, ಅರಣ್ಯವೂ ಕೂಡ, ಸಾಮಾಜಿಕ ಅರಣ್ಯವೂ ಕೂಡ ಸ್ವಲ್ಪ ಇಲಾಖೆಯೂ ಕೂಡ ಒಳಪಟ್ಟಿರೋದ್ರಿಂದ ಎಲ್ಲ ಇಲಾಖೆಗಳ ಸಮನ್ವಯ ಮಾಡಿಕೊಂಡು ತಗೊಂಡು ಕರ್ಕೊಂಡು ಹೋಗ್ತಕ್ಕಂಥ 15 ಜನ ನಿರ್ದೇಶಕರುಗಳನ್ನು ಒಗ್ಗೂಡಿಸ್ಕೊಂಡು ಈ ಒಂದು ಇಲಾಖೆ ವತಿಯಿಂದ ಸಿಗ್ತಕ್ಕಂಥ ಅನುದಾನಗಳಾಗ್ಬೋದು ಅಥವಾ ರೈತರ ಕೃಷಿಗೆ ಸಂಬಂಧಪಟ್ಟಂಥ ಅನುದಾನಗಳಾಗ್ಬೋದು ತಂದು ವ್ಯವಸ್ಥಿತವಾಗಿ ತಾಲೂಕನ್ನು ಇನ್ನೊಂದು ಹೆಜ್ಜೆ ಮುಂದೆ ವ್ಯವಸಾಯ ಕ್ಷೇತ್ರದಲ್ಲಿ ಯಾವ ಹಂತವನ್ನು ತಲುಪಬೇಕು ಇವರೆಲ್ಲ ಶ್ರಮದಿಂದ ಹಂತವನ್ನು ತಲುಪಲಿ, ತಾಲೂಕಿನ ರೈತರಿಗೆ ಇವರೆಲ್ಲರಿಂದ ಒಂದು ಒಳ್ಳೆ ಕಾಯಕಲ್ಪ ಸಿಕ್ಕಲಿ ಅಂತಕ್ಕಂಥದ್ದು ನನ್ನ ಬಯಕೆ.
ಕೃಷಿಕ ಸಮಾಜಕ್ಕೆ ಇಲ್ಲಿವರೆಗೂ ಒಂದು ಕಟ್ಟಡ ಇಲ್ಲ ಸರ್, ಅದ್ರ ಬಗ್ಗೆ ಏನಾದರೂ ಚಿಂತನೆ ಇದೆಯಾ ಸರ್?
ಈಗ ಸಿರಣ ಏನು ನಾವು ಜಾಗ ನಿಂತಿದ್ದೀವಿ, ಈ ಜಾಗ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಬಹು ದೊಡ್ಡ ಜಾಗ ಇದ್ದರೂ ಕೂಡ ಇಲಾಖೆಗೆ ಬೇಕಾದಂಥ ಕಟ್ಟಡ, ಸರಿಯಾದಂಥ ಕಟ್ಟಡ ಇಲ್ಲ ಅನ್ನೋಂಥದ್ದು ನಮ್ಮ ಎಲ್ಲರ ತಿಳುವಳಿಕೆ ಕೂಡ. ಇದೊಂದು ಬಾಲಕೃಷ್ಣವರು ಚೆಲುವರಾಯ ಸ್ವಾಮಿ ಅವ್ರನ್ನ ಹಿಡಿದು ಕನಿಷ್ಠ 4 ಅಥವಾ 5 ಕೋಟಿಯ ಇಲ್ಲೊಂದು ಹೊಸ ಕಟ್ಟಡವನ್ನು ಮಾಡಬೇಕು ಅಂತ ಏನು ಅಂದ್ಕೊಂಡಿದ್ದಾರೆ. ಈ ಕಟ್ಟಡದಲ್ಲೇ ಕೃಷಿಕ ಸಮಾಜದ ಕಾರ್ಯಚಟುವಟಿಕೆಗೂ ಬೇಕಾಗ್ತಕ್ಕಂಥ ಒಂದು ಕಚೇರಿಯನ್ನು ಇಲ್ಲೇ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ತಿಳುವಳಿಕೆ. ಮಾಡ್ಬಾಳ್ನಲ್ಲಿರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರ ಮಾಗಡಿಲೇ ಮಾಡಬೇಕು. ಅದು 2 ಕೋಟಿ ಅಲ್ಲಿಗೇನು ಮಂಜೂರಾಗಿ ಕಾರ್ಯ ಪ್ರಾರಂಭ ಆದ ಹಂತದಲ್ಲಿದೆ ಈಗ. ಅದಿಲ್ಲಿ ಬಂದಿದ್ದರೆ ಎಲ್ಲವೂ ಒಂದೇ ಹತ್ರ ಕೃಷಿಕ ಸಮಾಜ, ಉಪನಿರ್ದೇಶಕರ ಕಚೇರಿ, ರೈತ ಸಂಪರ್ಕ ಕೇಂದ್ರಗಳು ಎರಡು, ಮಾಡಬಾಳು ಮತ್ತು ಕಸ್ಬಾ ಇಲ್ಲೇ ಆಗಿದ್ರೆ ಭಾಳ ಚೆನ್ನಾಗಿರ್ತಿತ್ತು ಅಂತ. ಯಾಕೆಂದರೆ ಎಲ್ಲರೂ ಬೇರೆ ಎಲ್ಲ ಕೆಲಸಕ್ಕೆ ಬಂದಂಥವ್ರು ಮಾಗಡಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಅನುಕೂಲ ಆಗೋದು. ಅದು ಏನೋ ಕೆಲವರು ಮಾಡ್ಬಾಳ್ನಲ್ಲೇ ಆಗಬೇಕು ಅನ್ನೋಂಥ ಒಂದು, ಮಾಡಬಾಳು ಕೂಡ ಒಂದು ಹೋಬಳಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಅಲ್ಲೇ ಮಾಡಿ ಅನ್ನೋಂಥ ಆಟಕ್ಕೆ ಬಿದ್ದಿದ್ರಿಂದ ಈಗ ಇದಕ್ಕೆ ಒಂದು ಸ್ವಲ್ಪ ಹಿನ್ನಡೆ ಆಯ್ತು. ಕಚೇರಿ ಇಲ್ಲ ಅಂತ ಅಂದರೆ ಅದು 2-2.5 ಕೋಟಿ ಈಗಾಗಲೇ ಇದ್ದಂಥದ್ದು ಪ್ರಾರಂಭ ಮಾಡಬೇಕಾಗಿತ್ತು. ಆದರೂ ಚೆಲುವಣ್ಣವರು ಮಾನ್ಯ ಸಚಿವರು, ಕೃಷಿ ಇಲಾಖೆ ಏನಿದೆ ಕರ್ನಾಟಕ ರಾಜ್ಯ ಸರ್ಕಾರ, ಖಂಡಿತವಾಗ್ಲೂ ಅವರಿಂದ ಆ ನಂಬಿಕೆ ನನಗಿದೆ. ಶಾಸಕರಿಂದ ಮತ್ತು ರೇವಣ್ಣವರ ಒತ್ತಡದಿಂದ ಆ ಒಂದು 5 ಕೋಟಿಯ ಕಟ್ಟಡ ಬಂದು ಅದರೊಳಗೆ ಇವರು ಕೆಲಸವನ್ನು ಮಾಡೇ ಮಾಡ್ತಾರೆ. ಈ 5 ವರ್ಷದ ಅವಧಿಯಲ್ಲಿ ಅದು ಆಗ್ತದೆ ಅನ್ನೋಂಥ ನಂಬಿಕೆ ನಂದು ಸರ್.
Thank you sir.
ಅಣ್ಣ, ಒಂಚೂರು ಹಿಂದಕ್ಕಂತ.
ಎಲ್ಲ ಅಗಲವಾ ನಿಂತ್ಕೊಳ್ಳಿ, ಎಲ್ಲರೂ ಬರ್ತೀರಾ?